ಮನುಷ್ಯನಿಗೆ ಶ್ರದ್ಧೆ ಇರದೇ ಇರುವ ಯಾವುದೇ ವಿದ್ಯೆಯಿಂದಲೂ ಜ್ಞಾನ ಬರಲು ಸಾಧ್ಯವಿಲ್ಲ. ಈ ಸಲುವಾಗಿಯೇ ದೇವಾಲಯಗಳ ನಿರ್ಮಾಣ, ಪೂಜಾ, ಧಾರ್ಮಿಕ ಕಾರ್ಯಗಳು ಅಗತ್ಯವಾಗಿ ಬೇಕಿದೆ ಎಂದು ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಶ್ರೀ ಡಾ.ನಿರ್ಮಲನಂದನಾಥ ಸ್ವಾಮೀಜಿ ತಿಳಿಸಿದರು. ಶನಿವಾರ ತಾಲೂಕಿನ ರಾಜಾರಾಂಪುರ ಗ್ರಾಮದಲ್ಲಿ ನೂತನವಾಗಿ ಜೀರ್ಣೋದ್ಧಾರಗೊಳಿಸಿರುವ ಶ್ರೀ ದಕ್ಷಿಣಮುಖ ಉದ್ಭವ ಮೂರ್ತಿ ಬಸವೇಶ್ವರ ದೇವಸ್ಥಾನ ಉದ್ಘಾಟನಾ ಸಮಾರಂಭದಲ್ಲಿ ಆಶೀರ್ವಚನ ನೀಡಿದ ಅವರು, ವಿಶ್ವಚೈತನ್ಯ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ಗುರು ಹಿರಿಯರು ಹಾಕಿಕೊಟ್ಟಿರುವ ಆಚಾರ ವಿಚಾರಗಳನ್ನು ಮೈಗೂಡಿಸಿಕೊಂಡು ಗೌರವಿಸುವ ಕೆಲಸ ಹೆಚ್ಚೆಚ್ಚು ನಿತ್ಯವೂ ಸಾಗಬೇಕಿದೆ. ಇದರಿಂದ ಗ್ರಾಮಗಳಲ್ಲಿನ ಜನರಲ್ಲಿ ವಿಶ್ವಚೈತನ್ಯ ಶಕ್ತಿ ವಿಕಸನಗೊಂಡು ಸಾಮರಸ್ಯ ಮೂಡಲಿದೆ ಎಂದು ಹೇಳಿದರು. ಶಾಸಕ ಎ ಮಂಜು ಅವರು ಮಾತನಾಡಿ, ರಾಜಾರಾಂಪುರ ಮತ್ತು ಮಾಯಣ್ಣನ ಕೊಪ್ಪಲು ಗ್ರಾಮಸ್ಥರ ಜೊತೆಯಾಗಿ ಕ್ರಷರ್ ಮಾಲೀಕರಾದ ದೊಡ್ಡಬೆಮ್ಮತಿ ಸುರೇಶ್ ಅವರು ದೇವಾಲಯದ ಜೀರ್ಣೋದ್ಧಾರ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ ಎಂದರು. ಈ ಭಾಗದ ಗ್ರಾಮಗಳ ಕೆರೆಕಟ್ಟೆಗಳಿಗೆ ನೀರು ತುಂಬಿಸುವ ಎರಡನೇ ಹಂತದ ಮಲ್ಲಿಪಟ್ಟಣ ಏತ ನೀರಾವರಿ ಯೋಜನೆಗೆ 77 ಕೋಟಿ ರು ಅನುದಾನ ಬಿಡುಗಡೆಯಾಗಿದೆ. ಕೆಲಸ ಕೂಡ ಆರಂಭಗೊಳ್ಳಲಿದೆ. ರೈತರು ಸಮೃದ್ಧಿಯಾಗಿದ್ದರೆ ದೇಶ ಸುಭಿಕ್ಷವಾಗಿರುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಶ್ರೀ ಶಂಭುನಾಥ ಸ್ವಾಮೀಜಿ, ಶ್ರೀ ಬಸವರಾಜೇಂದ್ರ ಸ್ವಾಮೀಜಿ, ಕ್ರಷರ್ ಮಾಲೀಕರಾದ ಎಂಎಂ ಸುರೇಶ್, ಗ್ರಾಮದ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನೀರಾವರಿಯ ಒಂದು ಕೊರತೆ ಇತ್ತು. ಇವತ್ತು 77 ಕೋಟಿ ರೂಪಾಯಿನಲ್ಲಿ ಇವತ್ತು ಸುಮಾರು ಈ ಭಾಗದ ಕೆರೆಗಳಿಗೆ ಎರಡನೇ ಲಿಫ್ಟ್, ಅಂದ್ರೆ ಮಲ್ಪಟ್ಟಣ ಎರಡನೇ ಲಿಫ್ಟ್ಗೆ ಇಲ್ಲಿಂದ ಹಿಡಿದು ಮರಿಯಾನಗರವರೆಗೆ ಇಲ್ಲಿ ಬರ್ತಕ್ಕಂಥ ಎಲ್ಲಾ ಕೆರೆ ಕಟ್ಟೆಗಳಿಗೂ ನೀರು ತುಂಬತಕ್ಕಂಥ ಸೌಕರ್ಯ ಮಾಡ್ಕೊಡ್ತಕ್ಕಂಥ ಭಾಗ್ಯ ಸಿಕ್ತು ನನಗೆ. ಅದೀಗಾಗಲೇ ಸ್ಯಾಂಕ್ಷನ್ ಆಗಿದೆ. ಈ ಭಾಗದ ಜನರಿಗೆ ಒಳ್ಳೇದಾಗಲಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳಿ.